ನಮಸ್ಕಾರ ಸರ್.
ಹಾ, ನಮಸ್ಕಾರ ರೀ. ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ. ನಾವು ಯಾದಗಿರಿ ಜಿಲ್ಲೆ ಶಾಪುರ ತಾಲೂಕಿನ ಗಂಗನಾಳ ಗ್ರಾಮದವರು. ನಮ್ಮ ಹೆಸರು ಏನಪ್ಪಾ ಅಂದ್ರೆ ಮಾಳಪ್ಪ ಆದಿಮನ್ ಅಂತ. ಈ ಕಂಪನಿ ಹೊಸದಾಗಿ ನಮ್ಗ ಒಂದ್ಸಲ ನೀವು ನೋಡ್ರಿ ನಿಮ್ಮ ಹೊಲದಲ್ಲಿ ಅಂತ ಹೇಳಿದ್ರು. ಅದಕ್ಕೋಸ್ಕರ US 707 ಅನ್ನೋ ಬೀಜನ ನಾವು ನಮ್ಮ ಹೊಲದಲ್ಲಿ ಹಾಕಿದೀವಿ. ಈ ಎಷ್ಟು ಸಲ ಅಂತಂದ್ರೆ ಒಂದು ಎರಡು ಸಲ ಗೊಬ್ಬರ ಹಾಕಿದೀವಿ, ಎರಡು ಸಲ ಅಷ್ಟೇ. ಈ ಸಲ ಜಾಸ್ತಿ ಮಳೆ ಆಗಿರೋದ್ರಿಂದ ನಾವು ಗೊಬ್ಬರ ಹಾಕಕ್ ಹೋಗಲ್ಲ, ಆಗುತ್ತೋ ಬಿಡುತ್ತೋ ಅನ್ನೋ ಉದ್ದೇಶದಿಂದ ಒಂದು ಐದು ಸಲ ಕ್ರಿಮಿನಾಶಕಗಳನ್ನು ಸಿಂಪಡಿಸಿದೀವಿ, ಮೇಲ್ ಗೊಬ್ಬರಗಳನ್ನು ಕೊಟ್ಟಿದ್ದೀವಿ. ಮತ್ತೆ US ಅಂದ್ರೆ ಮೊದಲಾದ್ರೂ ಗೊತ್ತಿರ್ತಿತ್ತು ನಮ್ಗ. ಅದು ಇಲ್ಲಿ ಇನ್ನೊಂದು ಬೇರೆ ಹೈಬ್ರಿಡ್ ಪಕ್ಕದಲ್ಲಿ ಹಚ್ಚಿ ಅದು ಹೇಗ್ ಬರುತ್ತೆ, ಅದಕ್ಕೂ ಇದಕ್ಕೆ ಹೇಗ್ ಬರುತ್ತೆ ವ್ಯತ್ಯಾಸ ನೋಡ್ರಿ ಅಂತ ಕೊಟ್ಟಿದ್ರು. ಅದು ಫುಲ್ ಅದನ್ನು ನಾವು ಇಲ್ಲಿ ಹಚ್ಚಿದೀವಿ. ಬೇಕಾ ಅದೊಂದು ಪ್ಯಾಕೆಟ್ ಇದೊಂದು ಪ್ಯಾಕೆಟ್ ನೋಡೋಣ, ಇದನ್ನ ನೋಡಿದ್ರೆ ಮುಂದೆ ಏನಾದ್ರು ನಮಗೆ ಒಳ್ಳೇದಾಗುತ್ತಲ್ಲ ಮುಂದ್ ಮಾಡೋದಕ್ಕನ್ನೋ ಉದ್ದೇಶದಿಂದ ನಾವು ಬಿತ್ತಿರ್ತಕ್ಕಂಥದ್ದು. ನಮ್ಗೆ ಚೆನ್ನಾಗಿ ಅನಿಸುತ್ತೆ. ಅದು ಅಲ್ಲೇ ನೋಡ್ರೆ ಕಾಯಿಗೆ ಇದಕ್ಕೆ ಇದಕ್ಕೆ 10-20 ಕಾಯಿ ಡಿಫ್ರೆನ್ಸ್ ಇದಾವೆ. ಇಂಥ ಮಳೆ ಬಂದು ಈ ವರ್ಷ ಇಷ್ಟೆಲ್ಲ ಹಸಿ ಬರಗಾಲ ಬಿದ್ದಿರೋ ಟೈಮ್ನಲ್ಲೂ ಕೂಡ ಒಂದ್ ಒಳ್ಳೆ ಬೆಳೆ ಕಾಣ್ತದೆ. ಇದ್ರಂಗ ನಾವು ಕಣ್ಣಿಗೆ ನೋಡಕ್ ಸಿಗುತ್ತದ. ಇದು ಒಂದ್ ಒಳ್ಳೆ ಕಂಪ್ನಿ. ಮುಂದೆ ನೀವು ನಮ್ಮ ಮೇಲೆ ಭರವಸೆ ಇಟ್ಟು ಬೇಕಾದ್ರ ಬಂದು ನೋಡ್ರಿ, ಏನಾದ್ರೂ ಇರುತ್ತೆ ಹೊಲದಲ್ಲಿ ನೋಡಿ ನೀವು ಮಾಡ್ಬೋದು ಅಂತ ನಾವು ಎಲ್ಲ ರೈತರ ಬಲ್ಲಿ, ನಮ್ಮ ಶಾಪುರ ತಾಲೂಕಿನ ಎಲ್ಲ ರೈತರ ಬಲ್ಲಿ ನಾವು ಕೇಳ್ಕೊಂತೀವಿ.
ರೋಗ ಲಕ್ಷಣಗಳು ಏನಿದಾವೆ?
ಯಾವ್ದು ರೋಗ ಲಕ್ಷಣಗಳಿಲ್ರಿ. ಈಗ ಇದೇನಿಲ್ಲ ಅಂದ್ರೆ 90, 100, 110 ದಿನ ಆಗ್ಯದ. ಇನ್ನೊಂದು 20 ದಿನದಲ್ಲಿ ಹೊಡಿತಕ್ಕಂಥದ್ದು ಅದ. ಇಲ್ಲಿ ನೋಡಿದಂಗ ನೀವು ಯಾವ್ದಿಲ್ಲ, ನಮ್ ಕಾಡ್ತಕ್ಕಂಥದ್ದು ವೈರಸ್ನೇ, ಕೆಂಪು ತಾಮ್ರ ರೋಗ ಅಂತೀವಲ್ಲ, ಅದು ಕೂಡ ಬಿದ್ದಿಲ್ಲ. ಬೀಳ್ತಕ್ಕಂಥ ಲಕ್ಷಣಗಳನ್ನ ಇಲ್ಲ.
ಇದೇ ರೀತಿ ಎಲ್ಲ ರೈತರಿಗೆ ಹೇಳ್ಬೋದಲ್ರಿ?
ಹಾ, ನಾವ್ ಹೇಳ್ತೇವೆ, ಎಲ್ಲ ರೈತರಿಗೆ ಕೇಳ್ಕೊಳ್ತೀವಿ, ಮಾಡ್ರಿ ನೀವು ಬೇಕಾದಂಗೆ, ಯಾವ ತೊಂದ್ರೆ ಇಲ್ಲ. ಇಲ್ಲಿ ಕಾಯಿಗಳು ನಿಮ್ ಕಣ್ಣಿಗೆ ಕಾಣ್ತಾವ. ಇದು ಒಂದ್ ನಾವು ಫಂಕ್ಷನ್ಗೋಸ್ಕರ ಮಾಡ್ಬೇಕಂತ ಮಾಡಿಲ್ಲ, ಬಂದ್ ನೋಡ್ಬೋದು. ಈಗ ಬೇಕಾದ್ರೆ ಇಲ್ಲಿ ಆದ್ರೂ ನೀವು ಮುಂದೆ ಕೇಳ್ಬೋದು. ನಮ್ ಪ್ರತಿಯೊಂದು ನಾವು ಫಸ್ಟ್ ಇಲ್ಲಿದ್ದು ಏನೇನ್ ಮಾಡಿವಿ ಅನ್ನೋದೆಲ್ಲ ನಾವು ವಿಡಿಯೋ ಫೋಟೋಗಳನ್ನ ಇಟ್ಕೊಂಡಿರ್ತೀವಿ ನಾವು ರೈತರು ನೋಡೋಣ ಅಂತ ಕೇಸಿ. ಅವೆಲ್ಲ ಮಾಡಿವಿ ನಾವು. ಚೆನ್ನಾಗೈತ್ ನೋಡ್ರಿ. ಯಾವ್ದು ರೋಗಗಳು ಯಾವ ಬಿದ್ದಿಲ್ಲ, ಈ ಕಾಯಿ ಕೊರಕ ಇಲ್ಲ, ಯಾವ ತೊಂದ್ರೆ ಇಲ್ಲ.
ಧನ್ಯವಾದಗಳು.
ಧನ್ಯವಾದ.